ಈ ವಿಡಿಯೋದಲ್ಲಿ ಬರುವ ಎಲ್ಲ ಪಾತ್ರಗಳು ಕೇವಲ ಕಾಲ್ಪನಿಕ, ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಪ್ರಾಣಿಗೆ ಸಂಬಂಧಪಟ್ಟಿದ್ದಲ್ಲ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮರೆಯಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ.
ರಾಮುವಳ್ಳಿ ಎಂಬ ಊರಿನಲ್ಲಿ ಒಬ್ಬ ಮಂತ್ರವಾದಿ ವಾಸವಾಗಿದ್ದ. ಈ ಮಂತ್ರವಾದಿಯ ಈ ಊರಿನ ಜನರು ಸ್ವಾಮೀಜಿ ಎಂದು ಕರೆಯುತ್ತಿದ್ದರು. ಯಾರು ಈ ಮಂತ್ರವಾದಿಯೇ ನಮಸ್ತೆ ಮಾಡಿ ಹೋಗುವುದಿಲ್ಲ ಅವರಿಗೆ ತುಂಬ ತೊಂದರೆ ಕೊಡುತ್ತಿದ್ದನು. ಹಾಗಾಗಿ ಊರಿನ ಜನರೆಲ್ಲರೂ ನಮಸ್ತೆ ಮಾಡಿ ಹೋಗೋರು, ಕೆಲವರು ಹಾಗೆ ಹೋಗುತ್ತಿದ್ದರು. ಹೀಗಿರುವ ಸಂದರ್ಭದಲ್ಲಿ ಒಂದು ದಿನ ಊರಿನ ಜನರು ಹೀಗೆ ನಡೆದುಕೊಂಡು ಹೋಗಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಬೀಳುತ್ತಾರೆ. ಅಯ್ಯೋ ಅಯ್ಯೋ, ನಮ್ಮ ಯಜಮಾನ್ರಿಗೆ ಏನಾಯಿತು ಅನ್ನುವಷ್ಟರೊಳಗಡೆ ಊರಿನ ಜನರೆಲ್ಲ ಬಂದು ಸೇರುತ್ತಾರೆ. ಆ ಸಮಯದಲ್ಲಿ ಒಬ್ಬ ಹುಡುಗ ಬಂದು ಹೇಳುತ್ತಾನೆ.
ಈ ಊರಿನಲ್ಲಿ ಯಾವುದೋ ಒಂದು ಕಾಯಿಲೆ ಬಂದಿರೋ ಆಗಿದೆ, ನೀವೆಲ್ಲ ಹೋಗಿ ಸ್ವಾಮೀಜಿಗಳನ್ನೇ ಕೇಳಿ ಇದಕ್ಕೆ ಪರಿಹಾರ ಏನು ಎಂದು.
ಆವಾಗ ಊರಿನ ಜನರೆಲ್ಲರೂ ಸ್ವಾಮೀಜಿ ಕುಳಿತುಕೊಳ್ಳುವ ಆಲದ ಮರದ ಹತ್ತಿರ ಬರುತ್ತಾರೆ. ಅಲ್ಲಿ ನೋಡಿದರೆ ಸ್ವಾಮೀಜಿನೇ ಇರುವುದಿಲ್ಲ. ಆವಾಗ
ನೀವೆಲ್ಲ ಸ್ವಾಮೀಜಿ ನೋಡಕ್ಕೆ ಬಂದಿದ್ದೀರಾ? ಈ ಸಮಯದಲ್ಲಿ ಸ್ವಾಮೀಜಿ ಇಲ್ಲಿ ಇರುವುದಿಲ್ಲ, ಅವರ ಮನೆಗೆ ಹೋಗಿ ಅಲ್ಲಿ ಇರುತ್ತಾರೆ.
ಊರಿನ ಜನರೆಲ್ಲರೂ ಸ್ವಾಮೀಜಿಯ ನೋಡಲೇಬೇಕು, ಈ ನಮ್ಮ ಕಾಯಿಲೆಗಳಿಗೆ ಪರಿಹಾರ ನೀಡಲೇಬೇಕೆಂದು ಎಲ್ಲರೂ ಸ್ವಾಮೀಜಿ ಮನೆ ಹತ್ತಿರ ಹೋಗುತ್ತಾರೆ. ಸ್ವಾಮೀಜಿ ಅವರ ಮನೆಯಲ್ಲಿ ದೀರ್ಘವಾಗಿ ತಪಸ್ಸು ಮಾಡುತ್ತಾ ಕುಳಿತಿರುತ್ತಾರೆ. ಆವಾಗ ಅಲ್ಲಿಗೆ ಊರಿನ ಜನರು ಬಂದು ಹೇಳುತ್ತಾರೆ.
ಸ್ವಾಮಿಗಳಿಗೆ ನಮಸ್ಕಾರ, ಸ್ವಾಮಿಗಳಿಗೆ ನಮಸ್ಕಾರ. ನಮ್ಮ ಊರಿನಲ್ಲಿ ಯಾವುದೋ ಒಂದು ಕಾಯಿಲೆ ಬಂದು ಸೇರಿದೆ ಸ್ವಾಮಿಗಳೇ, ಇದಕ್ಕೆ ಏನು ಪರಿಹಾರ ಎಂದು ನೀವೇ ನೀಡಬೇಕು ಸ್ವಾಮಿಗಳೇ, ನಿಮ್ಮನ್ನೇ ನಂಬಿದ್ದೇವೆ. ಓ ಹೌದಾ, ಹಾಗಾದ್ರೆ ಇದಕ್ಕೊಂದು ಪರಿಹಾರ ನೀಡಲೇಬೇಕು. ಓಂ ಭೂಂ ಭೂ ಸ್ವಾಹ, ಓಂ ಭೂರ್ ಭೂ ಸ್ವಾಹ, ಓಂ ಭೂರ್ ಭೂ ಸ್ವಾಹ. ಓ ತಾಯೇ, ಇದಕ್ಕೆ ನೀನೇ ಪರಿಹಾರ ನೀಡಬೇಕು ತಾಯೇ. ಓ, ಆ ತಾಯಿಗೆ ಬಲಿ ಬೇಕಂತೆ. ನೀವು ಮಾಡಬೇಕಾದಿಷ್ಟೇ, ಒಂದು ಕೋಳಿ, 2 ಕೆಜಿ ಬೇಳೆ, 1 ಕೆಜಿ ಸಕ್ಕರೆ, 10 ನಿಂಬೆಹಣ್ಣು ತೆಗೆದುಕೊಂಡು ನಾಳೆ ಬನ್ನಿ. ಇದಕ್ಕೆ ನಾನು ಪರಿಹಾರ ಮಾಡಿಕೊಡುತ್ತೇನೆ. ನೀವು ಈಗ ನಿಶ್ಚಿಂತೆಯಾಗಿ ಹೋಗಿ ಬನ್ನಿ. ಆದರೆ ಖಂಡಿತ ಇಲ್ಲಿ ಒಂದು ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಮಾಡೋಣ.
ಆ ಮಂತ್ರವಾದಿ ಧ್ಯಾನಕ್ಕೆ ಕುಳಿತುಕೊಳ್ಳುತ್ತಾನೆ. ಊರಿನ ಜನರೆಲ್ಲ ನಾಳೆ ಬರೋಣ ಎಂದುಕೊಂಡು ಹೋಗುತ್ತಾರೆ. ಅವರೆಲ್ಲರೂ ಮರುದಿನ ಬರಬೇಕಾದರೆ ಇವತ್ತ ಸ್ವಾಮಿಗಳ ಹತ್ರ ಪರಿಹಾರ ಮಾಡಲೇಬೇಕು, ಪರಿಹಾರ ಏನು ಎಂದು ತಿಳಿದುಕೊಳ್ಳಲೇಬೇಕು. ಇವತ್ತ ಹೋಗಿ ಸ್ವಾಮಿಗಳಿಗೆ ನಾವು ತಂದಿರುವಂತಹ ಎಲ್ಲ ಪದಾರ್ಥಗಳನ್ನು ಕೊಟ್ಟು ಸ್ವಾಮಿಗಳ ಹತ್ರ ಬೇಡಿಕೊಳ್ಳಬೇಕು ಎಂದು ಹೋಗುತ್ತಾರೆ. ಇಲ್ಲಿ ಮಂತ್ರವಾದಿ ಕಣ್ಣು ಮುಚ್ಚಿಕೊಂಡು ಯೋಚನೆ ಮಾಡುತ್ತಿರುತ್ತಾನೆ. ಊರಿನ ಜನರು ಯಾಕೆ ಇನ್ನೂ ಬಂದಿಲ್ಲ, ನಾನು ಹೇಳುವುದೇನಾದರೂ ಸುಳ್ಳು ಆಯ್ತಾ ಎನ್ನುತ್ತಾನೆ. ಅಷ್ಟರೊಳಗಡೆ
ಸ್ವಾಮಿಗಳಿಗೆ ನಮೋ ನಮಃ. ಸ್ವಾಮಿಗಳೇ, ನೀವು ಹೇಳಿದ ಎಲ್ಲ ತರಹದ ಪದಾರ್ಥಗಳನ್ನು ತಂದಿದ್ದೇವೆ. ಪೂಜೆಗೆ ಬೇಕಾದ ಸಾಮಾನುಗಳೆಲ್ಲ ಇದ್ದಾವೆ, ನಮಗೆ ಪರಿಹಾರ ಮಾಡಿಕೊಡಿ ಸ್ವಾಮಿಗಳೇ.
ನಾನು ಹೇಳಿದ ಪೂಜೆಯ ಸಾಮಾನೆಲ್ಲ ತಂದಿದ್ದೀರಾ? ಈಗ ನಾನು ದೀರ್ಘವಾಗಿ ಪೂಜೆ ಮಾಡಬೇಕು. ಕಠಿಣವಾದ ಪೂಜೆ ಮಾಡಿ ನಿಮಗೆ ಯಾವುದೇ ತರ ತೊಂದರೆ ಬರದ ಹಾಗೆ ನೋಡುತ್ತೇನೆ. ಎಲ್ಲ ಆ ತಾಯಿ ನೋಡಿಕೊಳ್ಳುತ್ತಾರೆ. ಆ ತಾಯಿಗೆ ಈಗ ನಾನು ಪೂಜೆ ಮಾಡಬೇಕು. ಇನ್ನು ನೀವು ಇಲ್ಲಿಂದ ಹೊರಳಿ, ಇನ್ನು ನಿಮಗೆ ಯಾವುದೇ ತರಹದ ತೊಂದರೆ ಬರುವುದಿಲ್ಲ, ನಾನು ಭರವಸೆ ಕೊಡುತ್ತೇನೆ
ಎಂದಾಗ ಆ ಊರಿನ ಜನರೆಲ್ಲರೂ ಅಲ್ಲಿಂದ ಹೊರಡುತ್ತಾರೆ. ಆವಾಗ ಮಂತ್ರವಾದಿ ಹೀಗೆ ಮಾತನಾಡುತ್ತಾನೆ.
ಅಯ್ಯೋ ಮೂರ್ಖ ಜನರೇ, ನನಗೆ 4 ದಿನದ ಊಟಕ್ಕೆ ಏನೂ ತೊಂದರೆ ಇಲ್ಲ.
ಹೀಗೆ ದಿನ ಕಳೀತಾ ಹೋಗುತ್ತದೆ. ಆವಾಗ ಮಂತ್ರವಾದಿಗೆ ದುರಾಸೆ ಹುಟ್ಟುತ್ತದೆ. ಇದರಿಂದ ಏನಾರ ಮಾಡಬೇಕೆಂದು.
ಓಂ ಬೂಂ ಭೂ ಸ್ವಾಹ, ಓಂ ಬೂಂ ಭೂ ಸ್ವಾಹ, ಓಂ ಬೂಂ ಭೂ ಸ್ವಾಹ. ಪ್ರತ್ಯಕ್ಷಳಾಗು, ಪ್ರತ್ಯಕ್ಷಳಾಗು, ಪ್ರತ್ಯಕ್ಷಳಾಗು ಅಂತ ಹೇಳಿದ್ನಲ್ಲ, ಪ್ರತ್ಯಕ್ಷಳಾಗು.
ದುರಾಸೆಯಿಂದ ಆ ಮಂತ್ರವಾದಿ ಒಂದು ಹುಡುಗಿಯನ್ನು ಉದ್ಭವ ಮಾಡುತ್ತಾನೆ. ನಾನು ಏನು ಮಾಡಬೇಕು ಹೇಳು?
ಮೊದಲು ರೂಪ ಬದಲಾಯಿಸು, ಮೈ ತುಂಬ ಬಟ್ಟೆ ಹಾಕಿಕೋ.
ಈಗ ಈಗ ಹೇಗೆ ಕಾಣುತ್ತೇನೆ? ಈಗ ನಾನು ಚೆನ್ನಾಗಿ ಕಾಣುತ್ತೇನೆ ಅಲ್ಲವೇ?
ನಿನ್ನ ಮುಖದ ಬಣ್ಣ ಮತ್ತೆ ನಿನ್ನ ಧ್ವನಿ ಎರಡನ್ನೂ ಬದಲಾಯಿಸಿಕೋ. ಇವಾಗ ಹೇಗೆ ಕಾಣುತ್ತೇನೆ? ನನ್ನ ಧ್ವನಿ ಮತ್ತೆ ನನ್ನ ಬಟ್ಟೆ, ನನ್ನ ಆಕಾರ ಚೆನ್ನಾಗಿಲ್ಲವೇ? ಇವಾಗ ಹೇಳು, ನಾನು ಏನು ಮಾಡಬೇಕು ಎಂದು. ಈ ಊರಿನ ಒಳಗಡೆ ಹೋಗಿ ಊರಿನ ಜನರಿಗೆಲ್ಲರಿಗೂ ತೊಂದರೆ ಕೊಡಬೇಕು ನೀನು.
ಮಂತ್ರವಾದಿ ಸೃಷ್ಟಿ ಮಾಡಿದ ಹುಡುಗಿ ಊರಿನ ಒಳಗಡೆ ಹೋಗುತ್ತದೆ. ಆವಾಗ ಮಂತ್ರವಾದಿ ಯೋಚನೆ ಮಾಡುತ್ತಾನೆ ಮನಸ್ಸಿನಲ್ಲಿ, ನಾನು ಬೇರೆ ಊರಿಗೆ ಹೋಗಿ ಈ ರೀತಿ ತೊಂದರೆ ಕೊಟ್ಟರೆ ನನಗೆ ಎಲ್ಲ ಅನುಕೂಲವಾಗುತ್ತದೆ ಎಂದು ಕಾಡಿನಲ್ಲಿ ನಡೆದುಕೊಂಡು ಬರುವಾಗ ಅಲ್ಲಿಗೆ ಒಬ್ಬರು ಮಹಾಪಂಡಿತ ಋಷಿಗಳು ಸಿಗುತ್ತಾರೆ. ಋಷಿ ಮುನಿಗಳಿಗೆ ಇವನನ್ನು ನೋಡಿದ ತಕ್ಷಣ ಗೊತ್ತಾಗುತ್ತದೆ.
ಏ ಕೆಟ್ಟ ಮಂತ್ರವಾದಿ, ನೀನು ಅಲ್ಲೇ ನಿಂತುಕೋ. ಊರರಿಗೆಲ್ಲ ತೊಂದರೆ ಕೊಡ್ತಿದ್ದೀಯಲ್ಲ, ಇನ್ನ ಕೇವಲ 11 ದಿನಗಳಲ್ಲಿ ನೀನು ಸಾಯುತ್ತೀಯ. ಇದಕ್ಕೆ ಪರಿಹಾರ ನೀನೇ ಹುಡುಕಿಕೋ, ನೋಡೋಣ.
ಅಯ್ಯೋ ಹೇ ಸ್ವಾಮಿಗಳೇ, ನೀವು ಏನಂತ ಶಾಪ ಕೊಟ್ಟು ಹೋಗುತ್ತಿದ್ದೀರಾ? ನಿಂತುಕೊಳ್ಳಿ, ನಾನು ಹೇಳ್ತಿದ್ದೀನಲ್ಲ, ನಿಂತುಕೊಳ್ಳಿ ಸ್ವಾಮಿಗಳೇ, ಇದಕ್ಕೆ ಪರಿಹಾರ ಏನೆಂದು ಹೇಳಿ ನಿಂತುಕೊಳ್ಳಿ.
ಆ ಮಂತ್ರವಾದಿ ಎಷ್ಟು ಹೇಳಿದರೂ ಸ್ವಾಮಿಗಳು ನಿಂತುಕೊಳ್ಳುತ್ತಿಲ್ಲವಲ್ಲ, ಇರಲಿ, ನಾನು ಮನೆಗೆ ಹೋಗಿ ಯೋಚನೆ ಮಾಡುತ್ತೇನೆ ನಾನು ಏನು ಮಾಡಬೇಕು ಎಂದು ಅಂತ ಮನೆಗೆ ಹೋಗುತ್ತಾನೆ. ಮನೆಯಲ್ಲಿ ಆ ಕಡೆ ಈ ಕಡೆ ತಿರುಗಾಡುತ್ತಾ ಯೋಚನೆ ಮಾಡುತ್ತಾನೆ. ಅಯ್ಯೋ, ಏನು ಮಾಡಲಿ, ನನಗೆ ಏನು ಗೊತ್ತಾಗುತ್ತಿಲ್ಲವಲ್ಲ, ನಾನೀಗ ಏನು ಮಾಡಲಿ, ಓ ತಾಯಿ ಜಗನ್ಮಾತೆ, ನಾನು ಏನು ಮಾಡಲಿ ಎಂದು ಮನಸ್ಸಿನಲ್ಲಿ ಯೋಚನೆ ಮಾಡುತ್ತಿರುತ್ತಾನೆ. ಆವಾಗ ಅವನಿಗೆ ತಿಳಿಯುತ್ತೆ ನಾನು ಏನು ಮಾಡಬೇಕೆಂದು. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಅಲ್ಲೇ ಕುಳಿತುಕೊಳ್ಳುತ್ತಾನೆ. ಅಲ್ಲೇ ಕುಳಿತುಕೊಂಡು ಅವನು ಕಲಿಸಿದ್ದ ಹುಡುಗಿಯನ್ನು ವಾಪಸ್ ಕರೆಯುತ್ತಾನೆ. ಕರೆದು ಹೇಳುತ್ತಾನೆ, ನೀನು ನನ್ನ ದೇಹದೊಳಗಡೆ ಬಾ.
ನಾನೇನು ಮಾಡುವುದೆಂದು ಗೊತ್ತಾಗುತ್ತದೆ ಅನ್ನುವ ಅಷ್ಟರೊಳಗಡೆ 10 ದಿನಗಳು ಕಳೆದು ಹೋಗಿರುತ್ತದೆ. ಆವಾಗ ಆ ಮಂತ್ರವಾದಿ ನಾನು ಏನು ಎನ್ನುವುದನ್ನು ತೋರಿಸಲೇಬೇಕು. ಓಂ ಭೂರ್ ಭುಸ್ವಾಹ, ಓಂ ಭೂರ್ ಭುಸ್ವಾಹ, ನನ್ನ ಅವತಾರಗಳು ಆಗಲಿ, ನನ್ನ 5 ಅವತಾರಗಳು ಬರಲಿ ಎನ್ನುತ್ತಾನೆ. ಆವಾಗ ಅವನು 5 ಅವತಾರದಲ್ಲಿ ತಪಸ್ಸು ಮಾಡುತ್ತಿರುತ್ತಾನೆ. ಮತ್ತೊಂದು ಕಡೆ ಯಮರಾಜ ಸಿದ್ಧನಾಗಿರುತ್ತಾನೆ. ನಡೆ, ಬೇಗ ಬೇಗನೆ ನಡೆ, ಆ ಮೂರ್ಖ ಮಂತ್ರವಾದಿಯನ್ನು ಕರೆದುಕೊಂಡು ಬರೋಣ. ಅವನ ಆಯಸ್ಸು ಇಂದಿಗೆ ಮುಕ್ತಾಯವಾಗುತ್ತದೆ. ಮೊದಲು ಬೇಗ ಬೇಗನೆ ನಡೆ. ಏನಕ್ಕೆ ನಿಂತುಕೊಂಡೆ? ಪ್ರಭುಗಳೇ, ನಿಮ್ಮ ಭಾರ ತುಂಬಾ ಜಾಸ್ತಿ ಆಗಿದೆ ಪ್ರಭುಗಳೇ, ಭಾರ ಕಡಿಮೆ ಮಾಡಿಕೊಳ್ಳಿ.
ಸರಿ ಸರಿ, ಬೇಗ ಬೇಗನೆ ನಡಿ, ಬೇಗ ಬೇಗನೆ ನಡಿ, ಬೇಗ ಬೇಗನೆ ಅವರನ್ನ ಕರೆದುಕೊಂಡು ಬರೋಣ.
ಮಂತ್ರವಾದಿಯ ಮನೆಯ ಹತ್ರ ಬರುತ್ತಾರೆ. ಪ್ರಭುಗಳೇ, ಇದೇ ಮಂತ್ರವಾದಿಯ ಮನೆ, ಬನ್ನಿ ಕರೆದುಕೊಂಡು ಹೋಗೋಣ. ಮಂತ್ರವಾದಿಯ ಅವತಾರವನ್ನು ನೋಡಿ, ಅಯ್ಯೋ ಅಯ್ಯೋ, ನಿಮ್ಮ ಜೊತೆ 5 ಜನರನ್ನು ಕರೆದುಕೊಂಡು ಹೋಗಬೇಕಾ, ನನ್ನ ಕೈಲಿ ಆಗಲ್ಲ, ಬನ್ನಿ ಪ್ರಭುಗಳೇ ಹೋಗೋಣ. ಆವಾಗ ಯಮಧರ್ಮರಾಯ ನಿಜವಾದ ಮಂತ್ರವಾದಿ ಯಾರು ಎಂದು ಯೋಚನೆ ಮಾಡಿ ಹೀಗೆ ಹೇಳುತ್ತಾನೆ.
ಅಯ್ಯೋ ಅಯ್ಯೋ, ಈ ಸ್ವಾಮೀಜಿ ಯಾಕೆ ಗಡ್ಡ ಮೀಸೆ ತೆಗೆದು ತಪಸ್ಸು ಮಾಡುತ್ತಾ ಕುಳಿತಿದ್ದಾರಲ್ಲ, ಯಾಕೆ ಗಡ್ಡ ಮೀಸೆ ತೆಗೆದಿದ್ದಾರೆ ಇವರು?
ಏ ಯಮಧರ್ಮರಾಯ, ನಿಂಗೆ ಕಣ್ಣು ಕಾಣೋದಿಲ್ಲವೇ? ಯಾರು ಹೇಳುತ್ತೀಯ ಗಡ್ಡ ಮೀಸೆ ತೆಗೆದಿದ್ದೀನಿ ಎಂದು? ನೋಡು, ಗಡ್ಡ ಮೀಸೆ ಇಲ್ಲವೇ?
ಏ ಮೂರ್ಖ ಮಂತ್ರವಾದಿ, ಐವರಲ್ಲಿ ಯಾರು ನಿಜವಾದರೆಂದು ಗೊತ್ತಾಗಲೆಂದು ಈ ಉಪಾಯ ಹೂಡಿದ್ದೇನೆ. ನಡೆ, ನಮ್ಮ ಲೋಕಕ್ಕೆ ಹೋಗೋಣ.
ಮಂತ್ರವಾದಿಯ ಮೂರ್ಖತನದಿಂದ ಯಮಧರ್ಮರಾಯ ಮಂತ್ರವಾದಿಯನ್ನು ಕರೆದುಕೊಂಡು ಹೋಗುತ್ತಾನೆ.
ಏನ್ರಪ್ಪ, ಚೆನ್ನಾಗಿದ್ದೀರಾ? ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ಯಾರು subscribe ಆಗಿಲ್ಲ ಅವರು ಕೂಡಲೇ subscribe ಆಗಿ ಮತ್ತೆ ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಮತ್ತೆ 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 ಮುಂದಿನ ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಜೊತೆ ಬರುತ್ತೇನೆ. ಬಾಯ್ ಬಾಯ್.